Hi friends, good morning, welcome back to my YouTube channel Vinu Halli life Kotenadu Chitradurga. ಇವತ್ತು ಬಂದು ಬದನೆಕಾಯಿ ಚಟ್ನಿ ಮಾಡಿಕೊಂಡು ಊಟ ಮಾಡಿಬಿಟ್ಟು ವಿನು ಸಾರಿ ವಿನು ಅಲ್ಲ ಮಧುರನ ನೋಡೋಕೆ ಹೋಗಬೇಕು ಅಂತ. ಅಂದರೆ ದೊಡ್ಡ ಮಗಳು ಹಾಸ್ಟೆಲಲ್ಲಿದ್ದಾಳಲ್ಲ ಅವಳನ್ನು, ಹಾಗಾಗಿ ಇವತ್ತು ಚಟ್ನಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ಬೇಗ ಬೇಗನೆ ಅಡುಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಲಾಂಗ್ ಹೋಗಬೇಕಲ್ಲ, ಲೇಟ್ ಆಗುತ್ತೆ, ಮತ್ತು ಬಿಸಿಲು ಟೈಮ್ ಬೇರೆ ಅಂತ ಹೇಳ್ಬಿಟ್ಟು ನಾನು ಬೈಕ್ ಬಂದು ದುರ್ಗದಲ್ಲಿ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ ಹೇಳಿದ್ದೀನಿ ನಮ್ಮ ಮನೆಯವರಿಗೆ. ಲಾಂಗ್ ಅಲ್ವಾ, ಹಂಗಾಗಿ ಮುದ್ದೆನೂ ಮಾಡಿದ್ದಾಯಿತು. ಮೊಸರೇನು ತೊಳೆಯೋಕ್ಕಾಗಲ್ಲ, ಹಂಗಾಗಿ ಪಕ್ಕದಲ್ಲಿ ಎಲ್ಲ ಎತ್ತಿಟ್ಟಿದ್ದೀನಿ, ಬಂದುಬಿಟ್ಟು ತೊಳ್ಕೊಂಡ್ರಾಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆನೂ ಆಯಿತು, ಅನ್ನನೂ ಆಯಿತು. ಇನ್ನೇನು ಊಟ ಮಾಡಿ ಹೊರಡೋದೆ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇವಾಗ ಬಂದು ಹೊರಟಿದ್ದಾಯಿತು. ವೇದು ಪಾಪನ ರೆಡಿ ಮಾಡಿ ಅವನಿಗೆ ಸ್ನಾನ ಮಾಡಿಸಿದ್ರು. ನಮ್ಮ ಮನೆಯವರೇ ಸ್ನಾನ ಇವತ್ತು ಮನೆಯಲ್ಲೇ ಇದ್ರಲ್ಲ, ಹಂಗಾಗಿ ಭಾನುವಾರ ರಜೆ ಇರೋದ್ರಿಂದ ಅವನಿಗೆ ಸ್ನಾನ ಮಾಡಿಸಿದ್ದಾಯಿತು. ವಿನುನ ಇಲ್ಲೇ ಬಿಟ್ಟು ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ವಿನು ಬಂದು ತುಂಬ ಹಠ ಮಾಡ್ತಾಯಿದ್ದಾಳೆ, ನಾನು ಬರ್ತೀನಿ ಅಂತ. ಇಲ್ಲ, ಅವನಿಗೆ ಯಂತ್ರ ಹಾಕ್ಸ್ಕೊಂಬರ್ತೀನಿ, ಭಾಳ ಭಾಳ ಹಠ ಮಾಡ್ತಾಯಿದ್ದಾನಲ್ಲ ಹಂಗಾಗಿ ಅಂತ ಹೇಳ್ಬಿಟ್ಟು ಅವನಿಗೆ ಸುಳ್ಳು ಹೇಳಿದ್ದೀವಿ. ಇವರೇನಪ್ಪ ಬರೀ ಬದನೆಕಾಯಿ ಬಜ್ಜಿನೇ ಜಾಸ್ತಿ ಮನೇಲಿ ಮಾಡೋದು ಅಂದ್ಕೊಬೋದು ನೀವು. ಇವತ್ತು ಬಂದು ಜವಳಿಕಾಯಿ ಹಾಕ್ಬಿಟ್ಟು ಮಾಡಿದ್ದೀನಿ. ಹೇಳ್ಬೇಕಂದ್ರೆ ಬದನೆಕಾಯಿ ಚಟ್ನಿ ಅಂದರೆ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ. ಅಂದರೆ ವಾರದಲ್ಲಿ ಒಂದೆರಡು ಟೈಮ್ ಆದರೂ ಮಾಡಿಕೊಂಡು ತಿನ್ನಬೇಕು, ಹಂಗಾದ್ರೆ ಬಾಯಿಗೆ ರುಚಿ ಅನ್ಸೋದು. ಹಂಗಾಗಿ ನಾವು ಬದನೆಕಾಯಿ ಚಟ್ನಿ ಜಾಸ್ತಿ ಮಾಡ್ಕೊತಾ ಇರ್ತೀನಿ. ನಾವು ಬಂದು ಮಧುರಂದು ಆಧಾರ್ ಕಾರ್ಡು ಇಲ್ಲೇ ಬಿಟ್ಟು ಹೋಗಿದ್ಲು, ಹಂಗಾಗಿ ತಗೊಂಡೋಗಿ ಕೊಡೋಣ ಅಂತ ಇಟ್ಕೊತಾ ಇದ್ದೀನಿ. ಪರ್ಸಲ್ಲಿ ವೆನಟಿ ಬ್ಯಾಗಲ್ಲಿ ಇಟ್ಟಿದ್ದೆ ಅದು, ಹಂಗಾಗಿ ನಂದು ಹುಡುಕ್ತಾ ಇದ್ದೀನಿ, ನಂದಿನ್ನೂ ಸಿಕ್ಕಿಲ್ಲ. ಯಾಕಂದರೆ ಗೌರ್ಮೆಂಟ್ ಬಸ್ಸಿಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಇವಾಗ ಬಂದು ನೋಡ್ತಾ ಇರ್ಬೋದು, ವ್ಯಾಸ್ಲಿನ್ ಬಾಡಿ ಲೋಷನ್ ಹಚ್ಕೊತಿದ್ದೀನಿ. ಇದು ಎರಡನೇ ಟೈಮ್ ಹಚ್ಕೊತಿರೋದು, ಆದ್ರೂ ತುಂಬ ಒಡೆದಿದ್ದಾವೆ ಕೈಗಳೆಲ್ಲ. ಎಷ್ಟು ದಿನಕ್ಕೆ ಈ ಸೂಡ್ರು ಕಾಲ ಹೋಗುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ ನಾನಂತೂ. ನಮ್ಮ ಮನೆಯವರಂತೂ ತುಂಬ ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಲೇಟ್ ಆಯಿತು ಬಾ ಬೇಗ ಅಂತ ಹೇಳ್ಬಿಟ್ಟು. ವಿನುನ ಇಲ್ಲೇ ಬಿಟ್ಬಿಟ್ಟು ಹೊರಟಿದ್ದಾಯಿತು. ಅವಳಂತೂ ಮುಖ ಸಪ್ಪೆ ಮಾಡಿಕೊಂಡು ಹೊರಗೆ ಹತ್ಕೊತ ಕುಂತಿದ್ಲು. ಅವ್ರ ದೊಡ್ಡಮ್ಮನ ಹತ್ರ ಹೋಗು ಹೋಗು ಅಂದರೆ ಹೋಗಲಿಲ್ಲ. ನಾವು ಹೋದ್ಮೇಲೆ ಇನ್ನೇನು ಹೋಗೇ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಹೊರಟ್ವಿ ನೋಡ್ರಿ. ಇವಾಗ ಮನೆ ಬಿಡ್ತಾ ಇದ್ದೀವಿ. ವೇದು ಪಾಪುಗೆ ತುಂಬ ಬಿಸಿನೀರು ಸ್ನಾನ ಮಾಡಿಸಿರೋದ್ರಿಂದ ನಿದ್ದೆ ಬಂದಿದೆ. ಅವನು ನನ್ನ ಹತ್ರ ಬರಲ್ಲ ಅಂತ ಹೇಳ್ತಾ ಇದ್ದಾನೆ, ಮುಂದೆನೇ ಕೂತಿದ್ದಾನೆ ಅವ್ರ ಅಪ್ಪಾಜಿ ಹತ್ರ. ಇದಾದಮೇಲೆ ನಮ್ಮೂರು ರೋಡಲ್ಲೇ, ಬೆಳಗಟ್ಟ ರೋಡಲ್ಲಿ ಇದು ಗೋಣಿ ಮೊಗ್ಗು ಅಂತ ಹೇಳ್ಬಿಟ್ಟು ಅಮ್ಮ ಬಂದವ್ರಿಗೆ ಇದನ್ನ ತಿನ್ನಿಸ್ತಾರೆ. ಹಂಗಾಗಿ ಇಲ್ಲಿ ಒಂದು ಮರದಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿತ್ತು. ನಮ್ಮ ಮನೆಯವರು ನಿಲ್ಲಿಸ್ಬಿಟ್ಟು ಕಿತ್ಕೊತಾ ಇದ್ದಾರೆ. ಇದನ್ನು ಅಮ್ಮ ಇದ್ದಾಗ ತಪ್ಪದೆ ನಾವು ಕೊಡ್ತೀವಿ ಮಕ್ಕಳಿಗೆ. ಬೆಳಗ್ಗೆ ಎದ್ದ ತಕ್ಷಣ ಕಿತ್ಕೊಂಡು ಬಂದುಬಿಟ್ಟು ಕೊಡ್ತಾರೆ. ಇದು ಇವಾಗ ಸ್ವಲ್ಪ ಕಿತ್ಕೊಂಡಾಗ ಹಾಲು ಥರ ಬಂದಿರುತ್ತೆ, ನೋಡಿ ತೋರಿಸ್ತಾರೆ. ಇದನ್ನು ಒಂದೆರಡರಿಂದ ಮೂರು ಇಬ್ರಿಗೂ, ವಿನುಗೂ ಮತ್ತು ತಮ್ಮನಿಗೂ ಇಬ್ಬರಿಗೂ ಕಿತ್ತು ತಿನ್ನಿಸ್ತೀವಿ. ಇವಾಗ ಬಂದುಬಿಟ್ಟು ಚಿಂಟುಗೆ ಏನು ನಾವು ಸ್ನ್ಯಾಕ್ಸು ಮನೇಲಿ ಮಾಡಿರಲಿಲ್ವಲ್ಲ, ಹಂಗಾಗಿ ನೋಡ್ತಾ ಇರ್ಬೋದು.
ಕೋಡ್ಬಳೆ ಮತ್ತು ಕ್ರೀಮ್ ಬಿಸ್ಕೆಟು ಮತ್ತು ಗುಡ್ಡೆ ಬಿಸ್ಕೆಟು ಈ ಥರ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಪಾಕೆಟಷ್ಟು, ಒಂದು ಪಾಕೆಟ್ ಚಾಕ್ಲೇಟ್ ತೊಗೊಂಡಿದ್ದೀವಿ. ಅದರಲ್ಲಿ ಒಂದು ಅರ್ಧ ತೊಗೊಂಡೋಗ್ತೀವಿ. ಅದಾದಮೇಲೆ ಸ್ವಲ್ಪ ಕಂಫರ್ಟು, ಶಾಂಪು, ಸೋಪು ಮತ್ತು ಈ ಥರ ಎಲ್ಲ ಇರುತ್ತಲ್ಲ, ನಿಪ್ಪಟ್ಟು ಮತ್ತು ಶೇಂಗಾ ಚಾಕ್ಲೇಟು ಇದನ್ನೆಲ್ಲ ತಗೊಂಡ್ರು ಅವರಪ್ಪ ಮಗಳಿಗೆ ಅಂತ ಹೇಳ್ಬಿಟ್ಟು. ಇದು ಹೋಲ್ಸೇಲ್ ಅಂಗಡಿ ಬಂದು ತುಂಬ ಚೆನ್ನಾಗಿರುತ್ತೆ ಐಟಮ್ ಎಲ್ಲ. ನಿಪ್ಪಟ್ಟು ಕೋಡ್ಬಳೆ ಅಂತೂ ಅಷ್ಟೆಷ್ಟು ಚೆನ್ನಾಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಸ್ವೀಟ್ ಐಟಮು, ಏನು ಬೇಕಾದರೂ ಸಿಗುತ್ತೆ. ರೇಷನ್ ಅಂಗಡಿ ಇದು, ರೇಷನ್ ಎಲ್ಲ ಸಿಗುತ್ತೆ, ಹೋಲ್ಸೇಲ್ ಅಂಗಡಿ, ತುಂಬ ಚೆನ್ನಾಗಿರುತ್ತೆ. ಅವರ ಅಪ್ಪಾಜಿ ಎಲ್ಲ ತಗೊತಾ ಇದ್ದಾರೆ. ವೇದು ಪಾಪನ ಎತ್ಕೊಂಡು ನಿಂತಿದ್ದೀನಿ. ಇದಾದಮೇಲೆ ಸ್ವಲ್ಪ ಚಿಂಟುಗೆ ನೈಟ್ ಪ್ಯಾಂಟು ಮತ್ತು ಟಾಪು ಇವನ್ನೆಲ್ಲ ತಗೊಂಡೆ, ಚಾಟ್ಸ್ ಅದೆಲ್ಲ. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನೋಡಿ. ಇದು ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದಾರೆ. ಇದೆಲ್ಲ ಚಿಂಟು ಹತ್ರ ಹೋಗೋದೇ. ನೋಡ್ತಾ ಇರ್ಬೋದು ಅಂಗಡಿ ಎಷ್ಟು ದೊಡ್ಡ ಅಂಗಡಿ, ಎಲ್ಲ ಐಟಮ್ಸು ಜ್ಯೂಸಿಂದ ಹಿಡಿದು ಎಲ್ಲನೂ ಸಿಗುತ್ತೆ. ಇವಾಗ ಅವ್ರ ಅಪ್ಪಾಜಿ ತಗೊಂಡು ಬೈಕಲ್ಲೇ ಹೋಗಿದ್ರಾಯ್ತು ಅಂತ ಹೇಳ್ಬಿಟ್ಟು ಬೈಕಲ್ಲೇ ಬಂದ್ವಿ ನಾವು. ನೋಡ್ರಿ, ಮಧುರ ಎತ್ಕೊಂಡ್ಬಿಟ್ಟಿದ್ದಾಳೆ ತಮ್ಮನ್ನ, ಒಳಗಡೆ ಬಿಡಲಿಲ್ಲ. ಇವತ್ತು ತುಂಬ ಜನ ಪೇರೆಂಟ್ಸ್ ಇರೋದ್ರಿಂದ ಒಳಗಡೆ ಬಿಡಲಿಲ್ಲ. ಹಂಗಾಗಿ ನಾವು ಒಂದು ಸ್ವಲ್ಪ ಸ್ಕೂಲ್ ಬಿಟ್ಬಿಟ್ಟು ಒಂಚೂರು ಮುಂದೆ ಒಂದು ದೇವಸ್ಥಾನ ಇದೆ, ಇದು ಕರಿಯಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ನೆರಳು ಚೆನ್ನಾಗಿರುತ್ತೆ, ಹಂಗಾಗಿ ಕೂರಿಸ್ಕೊಂಡು ಮಾತಾಡಿ ಮಾತಾಡೋಕ್ಕೆ ಅದೆಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದ್ವಿ ನಾನು ಅವರಪ್ಪಾಜಿ. ಈ ದೇವಸ್ಥಾನ ಬಂದ್ಬಿಟ್ಟು ಸ್ಕೂಲ್ ಆಪೋಸಿಟ್ಟು, ರೋಡ್ ಈ ಕಡೆ ದೇವಸ್ಥಾನ, ರೋಡ್ ಆ ಕಡೆ ಸ್ಕೂಲು. ನೋಡ್ತಾ ಇರ್ಬೋದು ಹಾಸ್ಟೆಲು. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ. ನೋಡಿ, ಇದು ಕರಿಯಮ್ಮನ ದೇವಸ್ಥಾನ ಅಂತೆ. ನೀವು ದೇವರ ಆಶೀರ್ವಾದ ತಗೊಳ್ರಿ, ದೇವ್ರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ನನ್ನ ಮಕ್ಕಳಿಗೂ ಅಷ್ಟೇ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇವಾಗ ಬಂದ್ಬಿಟ್ಟು ಇಲ್ಲಿ ನೆರಳಿತ್ತಲ್ಲ, ಹಂಗಾಗಿ ಕೂತ್ಕೊತಾ ಇದ್ದೀವಿ. ಅವ್ರ ಅಪ್ಪಾಜಿ ಕಾಲು ಕೈ ತೊಳ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ವೇದು ಪಾಪ ಅಂತೂ ಈ ವಾನೆ ನೋಡಿ ಫುಲ್ ಖುಷಿ ಆಗ್ಬಿಟ್ಟ. ಇದೆ ನೋಡಿ ಟೀ ಶರ್ಟು ಚಿಂಟುಗೆ ಅಂದರೆ ಮಧುರಾಗೆ ತಗೊಂಡಿರೋ ಅಂಥದ್ದು, ಡೈಲಿ ಹಾಕ್ಕೊಳಕ್ಕೆ. ಈ ಥರ ಪ್ಯಾಂಟು ಅದೆರಡು, ಟಾಪ್ ಪ್ಯಾಂಟ್ ಎರಡು ಮತ್ತು ಟಿ ಶರ್ಟ್ ಎರಡು ತೊಗೊಂಡಿದ್ದೀನಿ. ಇದು ಬಂದು ರೆಡ್ಡು ವೈಟು ಮಿಕ್ಸು, ಅದು ಬಂದು ಬ್ಲ್ಯಾಕು, ತುಂಬ ಚೆನ್ನಾಗಿತ್ತು. ಸ್ಮೂತ್ ಕ್ಲಾತು. ಚಾಟ್ಸ್ ಇಷ್ಟು ತಗೊಂಡು ಕೊಟ್ಟು ಅವಳೇನು ಕೇಳಿರಲಿಲ್ಲ, ಇರಲಿ ಭಾಳ ದಿನ ಆಯಿತು ಅಂತ ಹೇಳ್ಬಿಟ್ಟು ಡೈಲಿ ಯೂಸಿಗೆ ಹಾಸ್ಟ್ಲಿಗೆ ಸೇರಿಸಿದಾಗ ಕೊಡಿಸಿರೋ ಅಂಥದ್ದು ಮೂರು ಟೀ ಶರ್ಟು ಮೂರು ಪ್ಯಾಂಟು, ಹಂಗಾಗಿ ಮತ್ತೇನು ಕೊಡಿಸಿದ್ರು. ಇವಾಗ ಬಂದು ತಲೆ ನೋಡ್ತಾ ಇದ್ದೀನಿ. ಅಲ್ಲಿ ಏನು ಪಾಠ ಮಾಡಿದರು ಇವತ್ತು, ಇವತ್ತು ಭಾನುವಾರ ಅಲ್ವಾ ಅಂತ ಎಲ್ಲ ಕೇಳಿದೆ. ಈಗ ಇಲ್ಲಮ್ಮ ಇವತ್ತು ಟ್ಯೂಷನ್ ತೊಗೊಂಡಿದ್ರು ಅಂತ ಹೇಳಿದ್ಲು. ಸ್ವಲ್ಪ ಹೊತ್ತು ತಲೆ ನೋಡಿದೆ. ತಲೆಯಲ್ಲಿ ಹಾಸ್ಟ್ಲಿರೋ ಮಕ್ಕಳಲ್ಲಿ ಕಾಮನ್ ಅಲ್ವಾ ಏನು, ಹಾಗಾಗಿ ತುಂಬ ಏನುಗಳಾಗಿತ್ತು ಎಲ್ಲ ನೋಡಿ ಅವರಪ್ಪನೂ ತುಂಬ ಹೊತ್ತು ಕೂತ್ಕೊಂಡಿದ್ವಿ.
ಇವತ್ತು ಚಾಕ್ಲೇಟ್ ಡೇ.
ಅವರಪ್ಪನ ಜೊತೆನೂ ಮಾತಾಡಿದ್ವಿ. ನನ್ನ ತೊಡೆ ಮೇಲೆ ಅವರಪ್ಪನ ತೊಡೆ ಮೇಲೆ ಮಲ್ಕೊಂಡ್ಲು. ವೇದು ಪಾಪ ಅಂತೂ ಫುಲ್ ಚೆನ್ನಾಗಿ ಆಟ ಆಡ್ದ ಇಲ್ಲಿ. ಭಾಳ ಕಷ್ಟ ಆಗುತ್ತೆ ಮಕ್ಕಳನ್ನ ಒಂದತ್ರ ನಾವು ಒಂದತ್ರ, ಮತ್ತು ಈಗ ನೋಡೋಕೆ ಹೋದಾಗಂತೂ ತುಂಬ ಸಂಕಟ ಆಗುತ್ತೆ. ಅವಳಂತೂ ವೇದು ಪಾಪನ ಎತ್ಕೊಂಡು ಮುದ್ದಾಡಿದ್ದೆ ಮುದ್ದಾಡಿದ್ದು, ತುಂಬ ನೋವಾಗ್ತತೆ ನೆನೆಸ್ಕೊಂಡ್ರೆ. ಯಾರಿಗೂ ಬೇಡಪ್ಪ ಈ ಸಂಕಟ ಅನಿಸುತ್ತೆ.
ನಾನು ಹತ್ರ ಅವಳು ಎಲ್ಲಿ ಹತ್ಬಿಡ್ತಾಳೋ ಅಂತ ಸುಮ್ಮನೆ ಇದ್ದೆ. ಇದಾದಮೇಲೆ ಅವ್ರ ಅಪ್ಪಾಜಿಗೆ ಒಂದು ನಾಮಕರಣದ ಫಂಕ್ಷನ್ ಇತ್ತು, ಹಂಗಾಗಿ ಅವ್ರು ಅಲ್ಲಿಗೆ ಹೊರಡಬೇಕು ಅಂತ ಹೇಳಿ ಹೊರಟ್ವಿ. ಸೈರನ್ ಆಯಿತು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊಬೋದಾಗಿತ್ತು. ಅವಳಿಗೆ ಊಟಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ವೇದನಂತೂ ಬಿಡಂಗೇ ಇಲ್ಲ ಚಿಂಟು, ನನಗೆ ನಾನೇ ಎತ್ಕೊತೀನಿ, ಅಲ್ಲಿವರೆಗೂ ನಾನೇ ಎತ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡ್ಲು. ಇವಾಗ ಬಂದುಬಿಟ್ಟು ಹಾಸ್ಟೆಲ್ ಹತ್ರ ಬಿಟ್ಟು ಹೋಗುವಂಥದ್ದು ತುಂಬ ಅಂದರೆ ತುಂಬ ಸಂಕಟ ಆಗುತ್ತೆ. ಯಾರಿಗೂ ಬೇಡ ಈ ಥರ ಕಷ್ಟ ಅನಿಸುತ್ತೆ. ಇವಾಗ ಬಂದ್ವಿ ಹಾಸ್ಟೆಲ್ ಹತ್ರ ಬಂದು ಒಂದು ಸ್ವಲ್ಪ ದೂರನೇ ಅಲ್ವಾ, ಹಂಗಾಗಿ ಬೈಕಲ್ಲಿ ಬಂದ್ವಿ. ಒಳಗಡೆ ಹೋದ್ಲು, ನೋಡೋಕ್ಕಾಗ್ತಾಯಿಲ್ಲ, ಅವಳ ಮುಖ ಅಷ್ಟು ಸಂಕಟ ಆಗುತ್ತೆ. ನೋಡಿ ನೋಡಿ ಲಾಸ್ಟಿಗೆ ಅತ್ತೇ ಬಿಟ್ಲು, ಕಣ್ಣಲ್ಲಿ ನೀರು ಬಂದುಬಿಟ್ರು. ಅವಳು ತುಂಬ ಧೈರ್ಯವಾಗಿ ಇರ್ತಾಳೆ. ಅವ್ರ ಅಪ್ಪಾಜಿ ಅಂತೂ ಹಿಂದೆ ತಿರ್ಕೊಂಬಿಟ್ರು ನೋಡೋಕ್ಕಾಗ್ದೇ. ಹೋಗು, ಇಲ್ಲೇನಾಗಿದೆ, ಚೆನ್ನಾಗಿದೆಯಲ್ಲ, ಚೆನ್ನಾಗಿರುತ್ತೆ ಅಂತ. ಭಾಳ ಅಂದರೆ ಭಾಳ ನೋವಾಗುತ್ತೆ. ಯಾವ ತಂದೆ ತಾಯಿಗೂ ಬೇಡ ಈ ಕಷ್ಟ. ಯಾಕಪ್ಪ ದೇವರೇ ಇಂಥ ಕಷ್ಟ ಅನಿಸುತ್ತೆ. ಏನು ನಮ್ಮ ಮಕ್ಳಿಗೆ ನಾವು ಒಂದು ಹೊತ್ತು ಊಟ ಹಾಕೋಕ್ಕಾಗಲ್ಲ, ಮನೆಗೆ ಇಟ್ಕೊಳ್ಳೋಣ ಅಂತ ಅನಿಸ್ಬಿಡುತ್ತೆ. ಇಲ್ಲಿದ್ದಾಗ ಒಂಥರ ಯೋಚನೆ, ಇಂಗ್ಲೀಷ್ ಮೀಡಿಯಮ್ಮು ನಮ್ಮಂಥವ್ರ ಕೈಲಿ ಐವತ್ತು ಅರವತ್ತು ಸಾವಿರ ಕೊಟ್ಬಿಟ್ಟು ಓದ್ಸೋಕ್ಕಾಗಲ್ಲ ಬಿಡು, ಎಲ್ಲಾದರೂ ಆಗಲಿ ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ವಿದ್ಯಾವಂತರಾಗಲಿ ಅಂತ ಅನಿಸುತ್ತೆ. ಓದ್ಲು ಚಿಂಟು. ಈ ಕಡೆ ನೋಡಿ ವೇದು ಪಾಪು ಅಂತೂ ಸುಮ್ಮನೆ ಅಳ್ತಾ ಇದ್ದಾನೆ, ಕರ್ಕ ಅಕ್ಕನ ಕರ್ಕೊಂಡು ಹೋಗೋಣ, ಮನೆಗೆ ಕರ್ಕೊಂಡು ಹೋಗೋಣ ಅಂತ ತುಂಬ ಹಠ ಮಾಡ್ತಾ ಇದ್ದಾನೆ. ತುಂಬ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಇವಾಗ ನೋಡಿ ಅರ್ಧ ದಾರಿಗೆ ಬಂದ್ರೂ ಸುಮ್ಮನೆ ಆಗ್ತಾ ಇಲ್ಲ ಒಳಗೆ. ಇವಾಗ ಬಂದು ಹೊಳಲ್ಕೆರೆ ರೀಚ್ ಆಗಿದ್ದಾಯಿತು. ಇಲ್ಲಿಗೆ ಬಂದ್ರೂ ತುಂಬ ಹಠ ಮಾಡ್ತಾ ಇದ್ದಾನೆ ಬೇಕು ಅಕ್ಕ ಅಂತ. ಇವಾಗ ಬಂದು ಅವನು ಬೆಳಗ್ಗೆ ಸರ್ ಚೆನ್ನಾಗಿ ಊಟ ಮಾಡಿರಲಿಲ್ಲ, ಹಾಗಾಗಿ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊಳಲ್ಕೆರೆ ಹತ್ರ ನಿಲ್ಲಿಸಿದ್ವಿ. ಇದು ಬಂದು ದುರ್ಗದ್ದಂತೆ ಹೋಟೆಲ್ಲು. ನೋಡ್ತಾ ಇರ್ಬೋದು, ಶ್ರೀ ದುರ್ಗದರ್ಶಿನಿ ಅಂತ ಹೇಳ್ಬಿಟ್ಟು ಹೊಸ್ದಾಗಿದೆ, ಇದೇ ತಿಂಗಳು ಓಪನ್ ಆಗಿರೋದಂತೆ. ಈ ಸಿಸ್ಟರ್ ಬಂದುಬಿಟ್ಟು ದುರ್ಗದವ್ರಂತೆ. ನಾವು ಐಡೆಂಟಿಫೈ ಮಾಡಿ ನೋಡಿದ್ವಿ, ಸಿಸ್ಟರ್ ನಿಮ್ಮದು ದುರ್ಗದಲ್ಲಿ ಚಾಟ್ಸ್ ಇತ್ತಲ್ವ ಅಂತ. ಹೌದು ಅಂತ ಹೇಳಿದರು. ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಫ್ರೈಡ್ ರೈಸ್ ಅಂತೂ ಸಖತ್ತಾಗಿತ್ತು. ಒಂದು ತೊಗೊಂಡಿದ್ವಿ, ಮೂರು ಜನನೂ ತಿಂದ್ವಿ. ಯಾಕಂದರೆ ಹೊಟ್ಟೆ ಹಸಿವಿದ್ದಿಲ್ಲ, ಮಗನಿಗೋಸ್ಕರ ತಗೊಂಡಿದ್ದು. ತುಂಬ ಬೇಜಾರಾಗ್ತಾಯಿದೆ ಚಿಂಟು ನೆನೆಸ್ಕೊಂಡು. ಯಾರಾದರೂ ಹೊಳಲ್ಕೆರೆಯವ್ರು ನೋಡ್ತಾಯಿದ್ರೆ ತಪ್ಪದೆ ಬನ್ನಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇದಾದಮೇಲೆ ದುರ್ಗ ರೀಚ್ ಆದ್ವಿ. ನನಗೆ ಒಂದು ಡ್ರೆಸ್ ಬೇಕಾಗಿತ್ತು, ಹಂಗಾಗಿ ನಮ್ಮ ಮನೆಯವ್ರ ಹತ್ರ ಕೊಡಿಸ್ಕೊಂಡೆ. ಇದು ಬಂದುಬಿಟ್ಟು ಮಸೀದಿ, ತಮ್ಮ ನನಗೆ ಅಂತ್ರ ಹಾಕ್ಸ್ಕೊಂಡೋಣ ಅಂತ ಬಂದಿದ್ದೀವಿ. ವೇದು ಪಾಪುಗೆ ಇಲ್ಲೇ ಯಾವಾಗ್ಲೂ ಅಂತ್ರ ಹಾಕ್ಸೋದು, ಹಂಗಾಗಿ ಇವಾಗ ಬಂದು ಇದೇ ಮಸೀದಿಯಲ್ಲೇ ಅಂತ್ರ ಹಾಕ್ಸಿದ್ವಿ ವೇದು ಪಾಪುಗೆ. ಆಮೇಲೆ ಕೈ ಮುಗಿದು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದೇ ಮಸೀದಿ. ನಾವು ಚಿಕ್ಕವರಿದ್ದಾಗೆಲ್ಲ ಇಲ್ಲೇ ನಾವು ಅಂತ್ರ ಹಾಕ್ಸ್ಕೊಂಡು ಹೋಗೋಕೆ ಬರ್ತಾ ಇದ್ದಿದ್ದು. ನಮ್ಮ ಅಜ್ಜಿ, ಆಂಟಿ, ಅಮ್ಮ ಈ ಥರ ಕರ್ಕೊಂಡು ಬರ್ತಾಯಿದ್ರು. ನಮ್ಮ ಅಮ್ಮರ ಮನೆ ಅಂದರೆ ಅಮ್ಮ ಇದ್ದಾರಲ್ಲ, ಅಮ್ಮ ಅವ್ರ ಮನೆಗೆ ಹತ್ರ ಆಗುತ್ತೆ ಇದು ಅಜ್ಜಿಯವ್ರ ಮನೆಗೆ.
ಬರ್ತಾ ಇದ್ವಿ ಸಂಜೆ ಟೈಮೆಲ್ಲ ಸಕ್ಕರೆ ಹೊತ್ತಿಗೆ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಆವಾಗಿನ ನೆನೆಸ್ಕೊಂಡ್ರೆ ಕರ್ಕೊಂಡು ಬಂದು ಸಕ್ಕರೆ ಹೊತ್ತಿಗೆ ಶುಕ್ ಶುಕ್ರವಾರ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ. ವೇದು ಪಾಪು ನೋಡಿ ಕೈ ಮುಗಿತಾ ಇದ್ದಾನೆ ಅಲ್ಲಾಗೆ ಅಲ್ಲ ಸ್ವಾಮಿ. ಅವನೊಬ್ಬನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಸುತ್ತ ತಿರುಗಿಬಿಟ್ಟು ಕೈ ಮುಗಿತಾ ಇದ್ದಾನೆ. ಇವಾಗ ಬಂದು ದೃಷ್ಟಿ ಆಗಿದೆ ಅಂತ ಹೇಳಿದರು. ಓಕುಳಿ ತೆಗ್ದಾಕಬೇಕು ವೇದು ಪಾಪುಗೆ ಅಂತ ಹೇಳಿದರು. ಆಯಿತು, ಮನೆಗೆ ಹೋಗ್ಬಿಟ್ಟು ಸಂಜೆ ತೆಗ್ಸಾಕಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನೋಡಿ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಅವಾಗ ನಮಗೆ ಯಂತ್ರ ಹಾಕ್ಸ್ಬೇಕಾದ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ ಕೊಟ್ಟು ಹಾಕ್ಸ್ತಾ ಇದ್ದಿದ್ದು. ಇವಾಗ ಬಂದು ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಮುನ್ನೂರು ರೂಪಾಯಿ ಕೇಳ್ತಾರೆ ಒಂದು ಯಂತ್ರ ಹಾಕೋಕ್ಕೆ. ಅಂದರೆ ಏನು ಮಾಡ್ತೀರಾ, ಬೇಗ ಗುಣ ಆಗುತ್ತೆ ಅಂತ ಹಾಕ್ಸ್ಬೇಕು. ಇವಾಗ ಬಂದು ಇಲ್ಲಿ ಎಲ್ಲ ಸ್ವಾಮಿಗೆ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಅವ್ರ ಅಪ್ಪಾಜಿ ನಮ್ಮನ್ನು ಬಸ್ಸಿಗೆ ಹತ್ತಿಸ್ತೀನಿ ಇಲ್ಲ ಅಂತ ಹೇಳಿದರೆ ಟೆಂಪೋ ಸಿಗ್ತವೆ ನಮ್ಮೂರಿಗೆ, ಹಂಗಾಗಿ ಟೆಂಪೋದಲ್ಲಿ ಹೋಗ್ರಿ ಅಂತ ಹೇಳಿದರು. ನೋಡ್ರಿ ವೇದು ಪಾಪು ಹಾಯ್ ಮಾಡ್ತಾ ಇದ್ದಾನೆ. ನಾವು ಬಂದು ಅಮ್ಮರೂರಲ್ಲಿ ನಮ್ಮ ತಾತನ ಹತ್ರನೂ ಹಾಕಿಸ್ತಾ ಇರ್ತೀವಿ. ಇವತ್ತು ಹೆಂಗೋ ದುರ್ಗ ಬಂದಿದ್ವಿ ಅಲ್ವಾ, ಹಾಗಾಗಿ ದುರ್ಗದಲ್ಲೇ ಹಾಕ್ಸ್ಕೊಂಡು ಹೋಗೋಣ. ಮಸೂದಿಗೆ ಬಂದು ಭಾಳ ದಿನನೇ ಆಗಿತ್ತು. ನಾವು ಬರ್ತಾ ಇರ್ತೀವಿ ವರ್ಷದಲ್ಲಿ ಒಂದು ಎರಡು ಮೂರು ಸರಿ ಆದ್ರೂ, ಹಂಗಾಗಿ ಬಂದು ಹೋಗೋಣ ಅಂತ ಬಂದ್ವಿ. ಇದಾದಮೇಲೆ ಅಲ್ಲಿಂದ ಹೊರಟಿದ್ದು ನಾವು ಸೀದಾ ನಮ್ಮೂರು ಗೇಟು ಅಂದರೆ ಆರ್ ಟಿ ಆಫೀಸ್ ಗೇಟ್ ಅಂತ ಅಲ್ಲಿ ಹೊರಟು ಬಂದ್ವಿ. ಇವಾಗ ಬಂದು ವೇದ ವಿನುಗೆ ಗೋಬಿ ತಗೊಳಕ್ಕೆ ಅಂತ ಹೋಗಿ ನಿಂತಿದ್ದಾರೆ ಅವ್ರ ಅಪ್ಪಾಜಿ. ಗೋಧಿ ತ ಗೋಬಿ ತಗೊಂಡು ಬಂದ ತಕ್ಷಣ ಇಲ್ಲಿ ಟೆಂಪೋ ರೆಡಿ ಇದೆ. ಹಾಗಾಗಿ ಟೆಂಪೋದಲ್ಲಿ ವೇದು ಪಾಪುನ ಕೂರಿಸಿದ್ದೀವಿ. ನೋಡಿ, ಅವನೇ ನಾನು ಡ್ರೈವ್ ಮಾಡ್ತೀನಿ ಅಂತ ಕೂತಿದ್ದಾನೆ. ಡ್ರೈವರ್ ಅಣ್ಣ ಬಂದುಬಿಟ್ಟು ಎಲ್ಲ ಹೋಗಿದ್ದಾರೆ ಅಂಗಡಿಗೆ. ಹಾಗಾಗಿ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.
ಇಲ್ಲೋಡು, ಆಯ್ ಮಾಡು, ಆಯ್ ಮಾಡು.
Thank you for watching, thank you to all. ಇವಾಗ ಬಂದು ಊರು ಸೇರಿದ್ದಾಯಿತು. ನೋಡಿ ವೇದು ಪಾಪ ನಾನು ಒಬ್ಬನೇ ನಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಡ್ಕೊಂಡು ಬರ್ತಾ ಇದ್ದಾನೆ. ಎತ್ಕೊತೀನಿ ಅಂದರೂ ನನ್ನ ಹತ್ರ ಬರ್ತಾ ಇಲ್ಲ. ವಿನು ನಮಗೋಸ್ಕರ ಕಾಯ್ತಾ ಇದ್ದಾಳೆ.